ಸಚಿವ ಸಂಪುಟದಲ್ಲಿ ಜಾತಿಗಣತಿ ವರದಿ ಸ್ವೀಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿ ಕೆ ಹರಿಪ್ರಸಾದ್ ಮಾತಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಅಭಿನಂದನೆ ಸಲ್ಲಿಸಿದ್ದಾರೆ ಕಾಂಗ್ರೆಸ್ ಎಂಎಲ್ಸಿ. ಜಾತಿಗಣತಿ ಜಾರಿ ನಮ್ಮ ಪ್ರಣಾಳಿಕೆಯಲ್ಲೇ ಇದೆ, ನಾವು ಮೊದಲೇ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ವಿ, ಅದರಿಂದಾಗಿ ನಾವು ಅಧಿಕಾರಕ್ಕೆ ಬಂದಿದ್ದು. ಸಿದ್ದರಾಮಯ್ಯನವರಿಗೆ ಅಭಿನಂದನೆ ತಿಳಿಸಿದ್ದಾರೆ ಕಾಂಗ್ರೆಸ್ ಹಿರಿಯ ನಾಯಕ M L C B K Hariprasad. ಆ ಮ್ಯಾನಿಫೆಸ್ಟೋಯಿಂದನೇ, ನಾವು ಆ ಪ್ರಣಾಳಿಕೆಯಲ್ಲಿ ಹಾಕಿದ್ರಿಂದನೇ ಅಧಿಕಾರಕ್ಕೆ ಬಂದಿದ್ದು ನಮಗೆ. ಜಾತಿ ಗಣತಿಯಿಂದ ಯಾರಿಗೂ ಬೇಸರ ಇಲ್ಲ ಇಲ್ಲಿ. ಅವೈಜ್ಞಾನಿಕ ಅಂತ ವಿರೋಧ ಮಾಡಿದ್ದು ಬಿಜೆಪಿಯಿಂದ ಧರ್ಮ ಜಾತಿ ಹೆಸರಲ್ಲಿ ಭೇದ ಭಾವ ನಡೀತಾ ಇದೆ. ಬಿಜೆಪಿಯ ಪಿತೃಪಕ್ಷವೂ ಕೂಡ ಇದನ್ನೇ ಮಾಡ್ತಾ ಇದೆ. ಕಟ್ಟಕಡೆಯ ವ್ಯಕ್ತಿಗೂ ಸವಲತ್ತು ಸಿಗಬೇಕು, ಇದಕ್ಕೆ ಜಾತಿ ಜನಗಣತಿ ಸಹಾಯವಾಗುತ್ತೆ ಅಂತ ಹೇಳಿ ಬಿ ಕೆ ಹರಿಪ್ರಸಾದ್ ಹೇಳಿದ್ದಾರೆ.
ಇದು ಭಾಳ ಮೊದಲೇ ಆಗಬೇಕಾಗಿತ್ತು, ತಡವಾದ್ರೂ ಸಹ ಈ ಒಂದು ವರದಿಯನ್ನು ಮಂತ್ರಿಮಂಡಲದಲ್ಲಿ ಈಗಾಗಲೇ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಮುಂದೆ ಬರ್ತಕ್ಕಂಥ ಹದಿನೇಳನೇ ತಾರೀಕಿನಲ್ಲಿ ಇರ್ತಕ್ಕಂಥ ಕ್ಯಾಬಿನೆಟ್ ಮೀಟಿಂಗಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡಿ ಅದನ್ನು ಯಾವ ರೀತಿ ಅನುಷ್ಠಾನಕ್ಕೆ ತರಬೇಕು ಅನ್ನೋದು ಚರ್ಚೆ ಆಗುತ್ತೆ. ಆದ್ದರಿಂದ ಯಾರೂ ಸಹ ಇದರಲ್ಲಿ ಸುಮಾರು ತೊಂಬತ್ತ ಮೂರು ಶೇಕಡ ತೊಂಬತ್ತ್ಮೂರು ಭಾಗದಷ್ಟು ಜನವು ಸಹ ಈ ಒಂದು ಮೀಸಲಾತಿಯ ಇದರಲ್ಲಿ ಬಂದಿರುವ ಸಂದರ್ಭ ಬೇಸರ ಆಗುವಂಥದ್ದು ಏನೂ ಇಲ್ಲ. ಅಲ್ಲ, ವಿರೋಧ ಮಾಡ್ತಕ್ಕಂಥದ್ದು ಅವರು ಅವೈಜ್ಞಾನಿಕವಾಗಿದೆ ಅಂತೇಳಿ ಮಾನ್ಯ ವಿರೋಧ ಪಕ್ಷದ ನಾಯಕರು ಸಹ ಹೇಳಿದರು. ಮತ್ತು ಈಗ ಹೊಸ ಹೊಸದಾಗಿ ಹೇಳ್ತಾ ಇದ್ದಾರೆ, ಇವರು ಜನಗಳನ್ನು ಡಿವೈಡ್ ಮಾಡ್ತಾ ಇದ್ದಾರೆ ಅಂಥೇಳಿ. ಈ ದೇಶದಲ್ಲಿ ಜನಗಳನ್ನು ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ, ಭಾಷೆಯ ಹೆಸರಲ್ಲಿ ಭೇದ ಭಾವವನ್ನು ಸೃಷ್ಟಿ ಸೃಷ್ಟಿ ಮಾಡಿ ಅವರನ್ನು ಬೇರೆ ಬೇರೆ ಮಾಡ್ತಕ್ಕಂಥದ್ದು ಅದು ಭಾರತೀಯ ಜನತಾ ಪಾರ್ಟಿಯ ಏನು ಒಂದು ಪಿತೃಪಕ್ಷ ಅಂತಿದೆ, ಅದು ಮಾ ಮೊದಲಿಂದ ಮಾಡ್ಕೊಂಡ್ಬಂದಿದೆ, ಈಗಲೂ ಮಾಡ್ತಾ ಇದೆ. ಅದನ್ನು ಬೇರೆಯವರು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಸಂವಿಧಾನದ ಆಶಯಗಳಲ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಹ ಸರ್ಕಾರದ ಸವಲತ್ತು ಸೌಲಭ್ಯಗಳು ಸಿಕ್ ಸಿಗ್ತಕ್ಕಂಥದ್ದು ಸಂವಿಧಾನ ಸಂವಿಧಾನದ ಆಶಯ. ಅದರ ಗುಣವಾ ಅನುಗುಣವಾಗಿ ಈ ಒಂದು ಜಾತಿ ಗಣತಿ ಭಾಳ ಸಹಾಯಕವಾಗುತ್ತೆ. ಇದು ಭಾಳ ಮೊದಲೇ ಆಗಬೇಕಾಗಿತ್ತು.